ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತನ ಹೇಳುತ್ತಾ ಇವತ್ತಿನ ಒಂದು ವಿಡಿಯೋ ಏನಪ್ಪ ಸ್ಪೆಷಲ್, ಏನಿದು ಕತ್ಲು ಕತ್ಲು ಕಾಣಿಸ್ತಾ ಇದೆ ಅಂತ ಅನ್ಕೊತಾ ಇದ್ದೀರಾ? ಇವತ್ತೊಂದು ಗೃಹ ಪ್ರವೇಶ ಇತ್ತು. ಸೊ ಅದಕ್ಕೆ ಹೋಗ್ಲಿಕ್ಕೆ ಅಂತ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿದ್ವಿ. ಇವಾಗ 6 ಗಂಟೆ ಇದ್ದರೂ ಕತ್ಲು ಕತ್ಲೇ ಇರುತ್ತೆ ಅಲ್ವಾ, ಹಾಗೆ ಅದ್ರದ್ದೊಂದು ವಿಡಿಯೋನ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಗೃಹ ಪ್ರವೇಶ ಯಾರ್ದು ಅಂತ ಹೇಳಿದ್ರೆ ನನ್ನ ಫ್ರೆಂಡ್ ಕಮ್ ನಾದ್ನಿ ಅವ್ರದ್ದು ತಂದೆ ಮನೆ ಗೃಹ ಪ್ರವೇಶ ಇತ್ತು. ಆ ಒಂದು ಗೃಹ ಪ್ರವೇಶದ ವಿಡಿಯೋನ ನಾನಿವತ್ತು ಶೇರ್ ಮಾಡ್ಕೊತೀನಿ. ಹಾಗೆ ಯಾರಿಗಾದ್ರೂ ಮನೆ ಕಟ್ಟಲಿಕ್ಕೆ ಯಾವ್ದಾದ್ರು ಒಂದು ಸಣ್ಣ ಐಡಿಯಾ ಬೇಕು ಅಂತಂದರೂ ನಿಮಗೆ ಆ ಮನೆಯಿಂದ ಯಾವ್ದಾದ್ರು ಒಂದು ಸಣ್ಣ ಐಡಿಯಾ ಸಿಗ್ಬೋದೇನಲ್ವಾ ಫ್ರೆಂಡ್ಸ್. ಎಲ್ಲರದ್ದು ಒಂದು ಕನಸು ಏನು ಗೊತ್ತಾ, ಒಂದು ಮನೆ, ನಮಗೆ ಸ್ವಂತ ಮನೆ ಇರಬೇಕು ಅನ್ನೋದೇ ದೊಡ್ಡ ಕನಸು. ಆ ಮನೆ ಕಟ್ಟಿ ಫುಲ್ complete ಆದಾಗ ಅದೊಂಥರ ಏನೋ ಒಂದು ಪ್ರೌಡ್ ಫೀಲ್ ಆಗುತ್ತೆ ಅಲ್ವಾ, ಹಬ್ಬ ಫೈನಲಿ complete ಆಯಿತು ಅಂತ. ಯಾಕೆಂತ ಹೇಳಿದ್ರೆ ಮನೆ ಕಟ್ಟೋದು ಅಂದರೆ ಸಾಧಾರಣ ಕೆಲಸ ಅಲ್ಲ ಅಂತಲೇ ಹೇಳ್ಬೋದು. ಮೊದಲೇ ಹೇಳ್ದಂಗೆ ಒಂದು ಮನೆ ಕಟ್ಟಿ ನೋಡು ಅಥವಾ ಮದುವೆ ಮಾಡಿ ನೋಡು ಅಂತ ಹೇಳ್ದಂಗೆ ಮನೆ ಕಟ್ಟೋದು ಮದುವೆ ಮಾಡೋದು ಎರಡೂ ಕೂಡ ತುಂಬ ಕಷ್ಟದ ಕೆಲಸನೇ. ಅಂಥದ್ರಲ್ಲಿ ಆ ಎರಡೂ ಕೆಲಸಗಳು ಫುಲ್ ಸಕ್ಸಸ್ ಆಯಿತು ಅಂತ ಹೇಳಿದ್ರೆ ನಿಜವಾಗ್ಲೂ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ.
ಉದ್ಯಾನವನ ಅಥವಾ ನಮ್ಮ ಮನೆಯಲ್ಲಿ ಶುಚಿಯಿಂದ ಭಕ್ತಿ ಶ್ರದ್ಧೆಗಳಿಂದ ಸ್ವಾಮಿಯಲ್ಲಿ ನಂಬಿಕೆಯನ್ನು ವ್ರತವನ್ನು ಆಚರಿಸಬೇಕು. ವ್ರತವನ್ನು ಆಚರಿಸ ಸ್ನಾನ ಸಂಧ್ಯಾವಂದನಾದಿಗಳನ್ನು ಮುಗಿಸಿ ನಿತ್ಯ ಕರ್ಮಗಳನ್ನು ತೀರಿಸಿಕೊಂಡು ವ್ರತಕ್ಕೆ ಬೇಕಾದ ಮಂಗಳ ದ್ರವ್ಯಗಳೆಲ್ಲ ಮುಖ್ಯಪ್ಪ. ಮಂಗಳ ದ್ರವ್ಯಗಳು ಫಲ, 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 ಪುಷ್ಪ.
ವಿಡಿಯೋ. ಏ ಸೈ. ಪುರಿ ನಮ್ಗಿಲ್ವಾ?
ನಂಗೆ.
ಪುರಿ ಮತ್ತೆ.
ಕೈಗೆ ಹಾಕೊಂಡ್ಬಿಡ್ತೀಯಾ? ಅಡಿಗೆ ಮನೆ ಪಡ ತಿಂತಿದ್ರಾ?
ಎಲ್ಲ ಆಲ್ರೌಂಡರ್.
ಸತ್ಯನಾರಾಯಣ ಸ್ವಾಮಿ ಪೂಜೆ ವಿಡಿಯೋನ ನೋಡ್ಕೊಂಬಂದ್ರಿ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಬನ್ನಿ, complete ಮನೆ ಯಾವ ಥರ ಇದೆ ಅದನ್ನು ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಮೇಲೆ ಕತ್ತಿ.
ವಿಡಿಯೋ ಸ್ವಲ್ಪ ಅಷ್ಟು ಕ್ಲಾರಿಟಿ ಆಗಿಲ್ಲ, ಆದರೂ ಕೂಡ ಎಕ್ಸ್ಪ್ಲೇನ್ ಮಾಡುವಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊತೀನಿ. ನಮ್ಮ ಹಳ್ಳೀಲಿ ಈ ಥರ ಒಂದು ಚೆನ್ನಾಗಿ super ಡೂಪರ್ ಆಗಿರೋ ಮನೆ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಖುಷಿಯಾಗುತ್ತೆ. ಯಾಕೆಂದರೆ ಫಸ್ಟೆಲ್ಲ ಅಯ್ಯೋ ಹಳ್ಳಿನ ಹಳ್ಳಿನ ಅಂತ ಎಲ್ಲ ಇದು ಮಾಡ್ತಿದ್ರು. ಬಟ್ ಇವಾಗ ಹಳ್ಳಿ ಡೆಲ್ಲಿ ಏನಿಲ್ಲ, ಎಲ್ಲರೂ ಕೂಡ ಒಂದೇ. ಎಲ್ಲರೂ ಅವ್ರವ್ರ ಇದಕ್ಕೆ ಅವ್ರವ್ರು ತುಂಬಾ ಚೆನ್ನಾಗಿರ್ತಾರೆ, ಯಾರನ್ನೂ ಯಾರು ಇದು ಮಾಡೋಂಗಿಲ್ಲ ಅಲ್ವಾ. ನಮ್ಮ ಹಳ್ಳಿಯವರು ಕೂಡ ನಾವು ಮುಂದುವರೆದಿದ್ದೀವಿ ಅಂತ ನಮಗೆ ಖುಷಿಯಾಗುತ್ತೆ. ಇವಾಗ ಮನೆ ವಿಡಿಯೋ ಸ್ವಲ್ಪ ಅಷ್ಟು ಕ್ಲಾರಿಟಿ ಆಗಿಲ್ಲ, ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ.
ಫ್ರೆಂಡ್ಸ್, ಮನೆ ಅಂತೂ ನಿಜ ಪದೇ ಪದೇ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಫುಲ್ complete, ಎಲ್ಲೂ ಪೆಂಡಿಂಗ್ ಇಲ್ಲ ಕೆಲಸಗಳು, ಎಲ್ಲ ನೀಟಾಗಿ complete ಆಗಿದೆ. ಹಾಗೆ ಇದು ಎಂಟರ್ ಆದಂಗೆ ಇದು ಔಟ್ಸೈಡ್ ಪ್ಯಾಸೇಜು, ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡ್ಕೋಬೋದು. ಮೇಲೆ ಸ್ಟೇರ್ ಕೇಸು. ಹಾಗೆ ಈ ಕಡೆ ಬಂದರೆ ಫೋರ್ಟಿಕೋ ಚೆನ್ನಾಗಿದೆ, ಫ್ರಂಟ್ ಫೋರ್ಟಿಕೋ. ಹಾಗೆ ಡೋರ್ design ಅಷ್ಟೇ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಎಲ್ಲ. ಹಾಗೆ ಎಂಟ್ರಾದಂಗೆ ಫ್ರಂಟ್ ಸಣ್ಣ ಒಂದು ಹಾಲಲ್ಲೇ ಸಣ್ಣ ಒಂದು ಸಿಟೌಟ್ ಥರ. ಲೈಟಿಂಗ್ಸ್ಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇವಾಗಂತೂ ಟ್ರೆಂಡಿಂಗ್ ಲೈಟಿಂಗ್ಸ್ಗಳಿದೆ ಅಲ್ವಾ, ನೋಡಲಿಕ್ಕೆ ಖುಷಿಯಾಗುತ್ತೆ. ಹಾಗೆ ಹಾಲಲ್ಲೇ ಫಸ್ಟು ಒಂದು ಬೆಡ್ರೂಮು ಅಷ್ಟೇ ಫುಲ್ complete ready ಆಗಿದೆ ವಿತ್ ಅಟ್ಯಾಚ್ ವಾರ್ಡ್ರೋಬ್ ಎಲ್ಲ. ಹಾಗೆ ಕಲರ್ ಕಾಂಬಿನೇಷನ್ನು ಕೂಡ ಅಷ್ಟೇ ಲೈಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಹೊರಗಡೆ ಬಂದರೆ ಅದೇ ಹಾಲಲ್ಲಿ ಟೈಲ್ಸ್ ಕೂಡ ಅಷ್ಟೇ ಅಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ. ನಮ್ಮ ಹಳ್ಳಿ ಕಡೆಗೆ ಈ ಥರ ಟೈಲ್ಸು ನಿಜವಾಗ್ಲೂ ಬೆಸ್ಟ್ ಅನಿಸುತ್ತೆ. ಯಾಕೆಂದರೆ ತುಂಬ ಜನ ಬರ್ತಾ ಇರ್ತಾರೆ, ವೈಟ್ ಟೈಲ್ಸ್ ಎಲ್ಲ ಹಾಕಿದ್ರೆ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಟೈಲ್ಸು ಕೂಡ ಇದೇ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ದೇವ್ರ ರೂಮು, ಅದ್ರದ್ದು ವುಡ್ ವರ್ಕು ಅಷ್ಟೇ ಸಖತ್ತಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ವೀಡಿಯೋ ಸ್ವಲ್ಪ ಫಾಸ್ಟ್ ಫಾಸ್ಟ್ ಇದೆ ಅಲ್ಲ, ಸೊ ನನಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೂ ಕರೆಕ್ಟ್ ಆಗ್ತಾಯಿಲ್ಲ. ಬಟ್ ಹಾಗೆ ನೀವು ಒಂದು ideas ತಗೊಳ್ಳಿ ಯಾವ ಥರ ಇದೆ ಅಂತ ಹೇಳಿ. ಹಾಗೆ ಹಾಲಲ್ಲೇ ಇನ್ನೊಂದು ಬೆಡ್ರೂಮ್ ಕೂಡ ಇದೆ, ಅಲ್ಲೂ ಕೂಡ ಅಷ್ಟೇ ಅಟ್ಯಾಚ್ ವಾರ್ಡ್ರೋಬ್ ಆಗಿ ತುಂಬಾ ಫುಲ್ complete ಆಗಿದೆ. ಎಲ್ಲೂ ಒಳಗಡೆ ವಾಶ್ರೂಮ್ಗಳನ್ನ ಇಟ್ಕೊಂಡಿಲ್ಲ, ಯಾಕೆಂದರೆ ನಮ್ಮ ಹಳ್ಳಿ ಕಡೆ ನಮಗೆ ಅಷ್ಟು ವಾಶ್ರೂಮ್ಗಳು ಒಳಗಡೆ ಇರೋದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಎಲ್ಲೂ ಅಟ್ಯಾಚ್ಡ್ ವಾಶ್ರೂಮ್ ಇಲ್ಲ. ಬಟ್ ಅಟ್ಯಾಚ್ಡ್ ಆಗಿ ಔಟ್ಸೈಡೇ ವಾಶ್ರೂಮ್ ಎಲ್ಲ ಇರೋದ್ರಿಂದ ಎಲ್ಲೂ ಹೊರಗಡೆ ಹೋಗೋ ಒಂದು ತೊಂದರೆ ಇಲ್ಲ. ಹಾಗೆ ಈ ಕಡೆ ಬಂದರೆ dining hall cum open kitchen. ಇವಾಗೆಲ್ಲ ಓಪನ್ ಕಿಚನ್ನೇ ಪ್ರಿಪೇರ್ ಮಾಡ್ತಾರೆ ಅಲ್ವಾ, ಸೊ ಎಲ್ಲ ಕಡೆನೂ ಇವಾಗ ಆಲ್ಮೋಸ್ಟ್ ಅಲ್ಲಿ ಓಪನ್ ಕಿಚನ್ ಇದೆ. ಇಲ್ಲೂ ಅಷ್ಟೇ ಫುಲ್ ಕಂಪ್ಲೀಟಾಗಿ ಎಲ್ಲ ರೆಡಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೋಡ್ಲಿಕ್ಕಂತೂ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿ ಕಾಣಿಸುತ್ತೆ. ಹಾಗೆ ಫುಲ್ ಎಲ್ಲ ಇಲ್ಲೇ ಆಗಲೇ ಹೇಳ್ದೆ ಅಲ್ವಾ, ಒಳಗಡೆ ವಾಶ್ರೂಮ್ಗಿಂತ ಔಟ್ಸೈಡಲ್ಲೇ ಇವಾಗ ವಾಶ್ರೂಮ್ ಇದ್ರೂ ಕಂಪ್ಲೀಟಾಗಿ ಎಲ್ಲ ಬಂದೋಬಸ್ತಾಗಿದೆ ಅಂತ ಹೇಳ್ಬೋದು. ಎಲ್ಲೂ ಯಾವುದೇ ಥರ ಒಂದು ಭಯ ವಾತಾವರಣವೂ ಇಲ್ಲ, ಎಲ್ಲ ಫುಲ್ ಗ್ರಿಲ್ಸ್ ಎಲ್ಲ ಆಗಿ ರೌಂಡು ಒಳಗಡೆನೇ ಇದೆ. ಇಲ್ಲೇ ಒಳಗಡೆ ಇದು ಇರೋದ್ರಿಂದ ರೂಮಲ್ಲಿ ಏನೂ ಅವಶ್ಯಕತೆ ಇರೋದಿಲ್ಲ. ಹಾಗೆ ಈ ಮನೆ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ನಿಮಗೂ ಕೂಡ ಒಂದು ಸಣ್ಣ ಐಡಿಯಾ ಸಿಕ್ಕಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಸಖತ್ತಾಗಿದೆ ಮಾತ್ರ ಮನೆ ಲೈಟಿಂಗ್ಸ್ ಎಲ್ಲನೂ ಕೂಡ. ಹಾಗೆ ಇನ್ನೊಂದು ಸರಿ ಹೋದಾಗ ನೀಟಾಗಿ ಫುಲ್ ಸೆಟ್ ಆದಾಗ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಅಂತ ಹೇಳುತ್ತಾ, ಹಾಗೆ ಗೃಹ ಪ್ರವೇಶ ಎಲ್ಲ ತುಂಬ ಚೆನ್ನಾಗಾಯಿತು. ಫುಲ್ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ ಫ್ರೆಂಡ್ಸ್, ಇದ್ದಿದ್ರಲ್ಲೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಾಯಿತು, ನಮಗಂತೂ ತುಂಬ ಖುಷಿಯಾಯಿತು. ನಿಮಗೂ ಕೂಡ ಈ ಒಂದು ವಿಡಿಯೋನ ನೋಡಿ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ಮುಂದೆ ಬರುವ ಎಲ್ಲ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.